ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಈಗ 6:27 ಆಗೈತಿ, ಇನ್ನೂ ಕತ್ಲೈತಿ. ಇದು ಒಂದು ಡ್ರಾಪ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇದು ಈಗಿನ ವಿಡಿಯೋ ಅಲ್ಲ, ಸ್ವಲ್ಪ ಹಿಂದಿಂದು ಇಟ್ಟಿದ್ದೆ, ಅದನ್ನು ಈಗ ನಾನು ಪೋಸ್ಟ್ ಮಾಡಾಕತ್ತೀನಿ. ಯಾಕಂದ್ರೆ ಇವತ್ತು ಪೋಸ್ಟ್ ಮಾಡೋಕೆ ಬ್ಲಾಗ ಇರಲಿಲ್ಲ, ಹಾಗಾಗಿ ಅದನ್ನೇ ಮಾಡಾಕತ್ತೀನಿ. ನಾನು ಮಾರ್ನಿಂಗ ಎಲ್ಲ ರೆಡಿಯಾಗಿ ಬಂದು ನಿಂತಿದ್ದೆ. ನಮ್ಮ ಅಕ್ಕ ಇನ್ನೂ ಕಸ ಹುಡ್ಗಕತ್ತಿದ್ರು, ಹಾಗಾಗಿ ವೇಟ್ ಮಾಡಾಕತ್ತಿದ್ದೆ. ಅಲ್ಲೊಂದು ಕಾರ್ ಬತ್ತು, ಒಮ್ಮಲ್ಗೆ ಮೈ ಮೇಲೆ ಬಂದುಬಿಡ್ತು. ಭಯ ಬಿದ್ದು ನಾನು ಒಮ್ಮಲ್ಗೆ ಕ್ಯಾಮ್ರಾ ಕೈಯಾಗ ಮೊಬೈಲ್ ತಳಗಿಡ್ದೆ. ಯಾಕಂದ್ರೆ ಕಳ್ಳರ ಹಾವಳಿ ಎಲ್ಲ ಭಾಳ ಇತ್ತಲ್ಲ, ಭಯ ಬಿದ್ದು ಇದು ಮಾಡೋದಕ್ಕೆ ನೋಡಿದ್ರೆ ನಮ್ಮ ಮನೆಯವ್ರು ಅದಾರ. ನಮ್ಮ ಮನೆಯವ್ರು ನಿನ್ನೆ ರಾತ್ರಿನೇ ಊರಿಗೆ ಹೋಗಿದ್ರು. ಯಾಕಂದ್ರೆ ನಮ್ಮ ಆಯಿಗೆ ದವಾಖಾನಿಗೆ ತೋರ್ಸಕ್ಕಂತೇಳಿ ಬಿಟ್ಟು ಬರಕಂತೇಳಿ ಹೋಗಿದ್ರು. ಮುಂಜಾನೆ ಬೆಳಿಗ್ಗೆ ಅಲ್ಲಿ ಬಸ್ ಇರಲ್ಲ, ಬಿಜಾಪುರ ಬಸ್ ಸ್ಟ್ಯಾಂಡ್ಗೆ ತಂದು ಕಿಸಿಂದ್ರ ಆ ಆಯಿಗೆ ಮಿರಜ್ ಹಾಸ್ಪಿಟ್ಲಕ್ಕೆ ಕೂಡಿಸ್ಬೇಕಿತ್ತು. ಹಂಗೆ ಮಿರಜ್ ಬಸ್ಸಿಗೆ ಕೂಡಿಸ್ಬೇಕಿತ್ತು, ಡೈರೆಕ್ಟ್ ಬಸ್ಸಿಗೆ. ಹಂಗಾಗಿ ಕೇಸಿಂದ್ರ ನಮ್ಮ ಮನೆಯವರು ರಾತ್ರಿ ಹೋಗಿದ್ರು. ನಾನು ಒಮ್ಮಲ್ಗೆ ಭಯ ಬಿದ್ದೆ, ಯಾರ ಗಾಡಿ ಬಂತಪ್ಪ ಅಂಥೇಳಿ ನೋಡಿದ್ರೆ ನಮ್ಮ ಮನೆಯವ್ರದ್ದೇ ಐತ್ರಿ. ನಾನು ಅಂದೆ, ಏನು ರೀ ಹಿಂಗೆ ತರೋದು ಮೈ ಮೇಲೆ ಅಂತಂದೆ. ನಗಾಕತ್ತಿದ್ರು ಅವರು. ಆಯ್ತು, ಅವ್ರು ಮನೆಗೆ ಬಂದರು, ನಾವು ವಾಕಿಂಗ್ ಹೊಂಟೇವು ನೋಡ್ರಿ. ನಮಗಂತೂ ಮುಂಜಾನೆ ಮುಂಜಾನೆ ಎದ್ದು ವಾಕಿಂಗ್ ಮಾಡೋದಂದ್ರೆ ಒಂಥರ ಖುಷಿ ನೋಡ್ರಿ. ಮೊದಲೆಲ್ಲ ಬೇಸ್ರ ಆಗ್ತಿತ್ತು, ಬೇಜಾರು ಅನ್ನಿಸ್ತಿತ್ತು. ಈಗೆಲ್ಲ ತುಂಬ ಖುಷಿ ಅನ್ನಿಸ್ತೈತಿ. ಯಾಕಂದ್ರೆ ಈಗ ನಾವು ಮೊದಲೆಲ್ಲ ಬೇಗ ಜಲ್ದಿ ಏಳ್ಬೇಕಂದ್ರೆ ಬೇಸ್ರ ಅನ್ನಿಸ್ತಿತ್ತು. ಈಗ ಎದ್ದು ಎದ್ದು ರೂಢಿಯಾಗಿ ಮುಂಜಾನೆ ಕರೆಕ್ಟ್ ಟೈಮಿಗೆ ಅಲಾರಾಮ್ ಹೊಡಿಲಾರೆ ಎಚ್ಚರ ಆಗ್ತೈತ್ರಿ. ನಾವು ವಾಕಿಂಗ ಬರ್ತೀವಿ ನೋಡ್ರಿ. ನಾವು ವಾಕಿಂಗ್ ಬರೋ ರೋಡ ಇದೇ ನೋಡ್ರಿ. ಇಲ್ಲಿ ಏನು ಕಾಣ್ಸಾಕತ್ತೈತಲ್ಲ, ಇದು ಯೋಗ ಕ್ಲಾಸ್. ನಾವು ಯೋಗ ಕ್ಲಾಸಿಗೆ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಒಳಗೆ ಇದೇ ಯೋಗ ಕ್ಲಾಸಿಗೆ ಹೋಗ್ತೀವಿ ನಾವು. ಇಲ್ಲಿ ಸಖತ್ತಾಗಿ ಸೂಪರಾಗಿ ಯೋಗ ಕ್ಲಾಸ್ ಹೇಳ್ಕೊಡ್ತಾರೆ. ನಾನು ಒಂದಿನ ಅದರದ್ದು ಬ್ಲಾಗ್ ತೊಗೊಂಡು ಬರ್ತೀನಿ. ಸದ್ಯಕ್ಕೆ ಇನ್ನೂ ತೊಗೊಂಬರ್ಬಾರ್ದು ಬಿಟ್ಟಿನಿ, ಮುಂದೆ ತೊಗೊಂಬರ್ತೀನಿ. ಇದು ಹಳೆ ಬ್ಲಾಗ್ ಆಗಿರೋದ್ರಿಂದ ಇದ್ರಾಗ ವಾಕಿಂಗ ಹೋಗಾಗ ನಾನು ಮಾಡಿದ್ದು. ಈಗ ವಾಕಿಂಗ್ ಹೋಗಲ್ಲ, ಯೋಗಕ್ಕೆ ಹೋಗ್ತೀವಿ, ಯೋಗ ಕ್ಲಾಸಿಗೆ ಹೋಗ್ತೀವಿ. ಆರೋಗ್ಯನ ಫಿಟ್ಟಾಗಿ ಇಟ್ಕೋಬೇಕಂತೇಳಿ. ನಮ್ಮ ಮನ್ಯಾಗ ಯಾರೂ ವಾಕಿಂಗ ಯೋಗ ಏನೂ ಮಾಡಲ್ಲ. ನಾನು ನಮ್ಮ ಅಕ್ಕ ಅಷ್ಟೇ ವಾಕಿಂಗ ಯೋಗ ಮಾಡ್ತೀವಿ. ಯಾಕಂದ್ರೆ ನಾವೇನು ಅಂಥ ಪರಿ ದಪ್ಪಿಲ್ಲ ಹೇಳ್ಬೇಕಂದ್ರೆ, ಬಟ್ ಹಿಂಗೆ ಬಿಟ್ರೆ ಮುಂದೆ ದಪ್ಪ ಆಗೋ ಚಾನ್ಸಸ್ ಭಾಳ ಅಂದ್ರೆ ಭಾಳ ಐತಿ. ಹಾಗಾಗಿ ಅದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಅಂಥೇಳಿ ನಾನು ಹೀಗೆ ನಾವಿಬ್ಬರು ಅಕ್ಕ ತಂಗಿ ಹೀಗೆ ಸ್ವಲ್ಪ ವಾಕಿಂಗ್ ಅದು ಮಾಡಾಕತ್ತೀವಿ. ಯಾಕಂದ್ರೆ ನಾಳೆ ವಯಸ್ಸಾಗಿಂದ ಕೈಕಾಲು ಹಿಡಿದು ಅಂದ್ರೆ ಏನು ಮಾಡೋದ್ರಿ? ಯಾಕಂದ್ರೆ ಎಲ್ಲರೂ ಹೇಳ್ತಾರೆ ತಿರುಗಾಡಬೇಕು, ಕೆಲಸ ಮಾಡಬೇಕು, ಕುತ್ತಲ್ಲೇ ಕುಂದ್ರೋದ್ರಿಂದ ಕೈಕಾಲು ಹಿಡಿತಾವ, ನಾಳೆ ವಯಸ್ಸಾಗಿಂದ ತೊಂದರೆ ಆಗ್ತೈತೆ ಅಂತ ಹೇಳ್ತಾರೆ. ಅದಕ್ಕೆ ಅಂಥ ಪರಿಸ್ಥಿತಿ ನಮಗೂ ಬರಬಾರ್ದು ಅಂಥೇಳಿ ಮುಂದೆ ನಾವು ಸ್ವಲ್ಪ ಹೊಲಕ್ಕೆ ಅದು ಎಲ್ಲಿಯಾರ ಹೋಗ್ತಿದ್ರೆ ಸ್ವಲ್ಪ ಎಲ್ಲ ಇದು ಇರ್ತಿತ್ತು, ಕೆಲ್ಸಕ್ಕೆ ಅದು ಹೋಗ್ತಿದ್ರೆ. ನಾವು ಎಲ್ಲಿ ಹೋಗಲ್ಲ, ಮನೆಗೆ ಇರ್ತೀವಲ್ಲ, ಹಾಗಾಗಿ ನಾವು ಇಲ್ಲೇ ದಿನ ವಾಕಿಂಗ ಮಾಡ್ತೀವಿ ನೋಡಿರಿ ಸ್ವಲ್ಪ. ಯಾಕಂದ್ರೆ ಕೈಕಾಲ್ನಾಗ ಶಕ್ತಿ ಇರಲಿ, ಶಕ್ತಿ ಬರಲಿ ಅಂತ. ಇದು ಐತೆ ನೋಡ್ರಿ, ಇದು ಗಾಂಧಿ ಭವನ ಎಷ್ಟು ಚಂದ ಐತೆ ನೋಡ್ರಿ. ಅಲ್ಲಿ ಹೆಂಗೆ ನಿಂತಾರೆ ಎಲ್ಲರೂ. ಒಂದು ಆಸೆ ಐತೆ ನನಗೆ, ಏನಂತೇಳಿ, ಈ ಜನವರಿ 26, ಆಗಸ್ಟ್ 15 ಅದು ಬರ್ತಾವಲ್ಲ, ಇಂಥ ಟೈಮ್ದಾಗ ಒಂದು ಹಾಡ ಮಾಡ್ಬೇಕು ಅನ್ನೋದೈತಿ ಇಲ್ಲಿ ಬಂದು. ಯಾವ್ದಂದ್ರೆ ವೀರಧೀರರಾಳಿದ ದೇಶ ನಮ್ಮದು ಅಂತ ಈ ಹಾಡ ಐತಲ್ರಿ. ವರ ಸಾಧು ಸಂತರ ನೆಲೆ ನಿನ್ನದು, ಹಿಂಗೆ ಅದೈತಿ ಇದು. ಅದು ಆ ಸಾಂಗ ಇಲ್ಲಿ ಬಂದು ನನ್ನ ಮಕ್ಳಿಗೆ ಕರ್ಕೊಂಡು ಮಾಡ್ಬೇಕನ್ನೋ ಆಸೆ ಐತ್ರಿ. ನೋಡುಮು, ಅದು ಯಾವಾಗ ಕೂಡಿ ಬರ್ತೈತಿ ಗೊತ್ತಿಲ್ರಿ. ಈ ಗ್ರೌಂಡ್ ಏನು ತೋರ್ಸಾಕತ್ತೀನಲ್ಲ, ಇಲ್ಲಿ ಆ ಹುಡುಗರ್ದು ಪೊಲೀಸ್ ಟ್ರೈನಿಂಗ್ ಅದು ಎಲ್ಲ ಇಲ್ಲೇ ಇರ್ತೈತಿ. ಆಟ ಏನೇ ಕ್ರಿಕೆಟ್, ಕಬಡ್ಡಿ ಏನ್ರಿ ಸ್ಪೋರ್ಟ್ಸ್ ಇರ್ತಾವಲ್ಲ, ಇಲ್ಲಿ ಜಾಸ್ತಿ ಇರ್ತಾವೆ ನೋಡ್ರಿ. ಮತ್ತು ಪೊಲೀಸ್ ಕಲಿಬೇಕನ್ನೋ ಹುಡುಗರ್ನು ಎಲ್ಲರೂ ಇಲ್ಲೇ ಕಲಿತಾರ. ಆಯ್ತು ನೋಡ್ರಿ, ನಾವು ನಮ್ಮ ಸ್ಪಾಟಿಗೆ ಬಂದ್ವಿ. ಎಲ್ಲರೂ ಎಕ್ಸಸೈಸ್ ಮಾಡಾಕತ್ತಾರ, ನಾವು ಮಾಡಬೇಕು. ಬಟ್ ನಾವು ಮಾಡೋದು ತೋರ್ಸಲ್ರಿ, ಯಾಕಂದ್ರೆ ಈಗ ಒಂದ್ಸಲ ತೋರ್ಸಿನಲ್ಲ ನೋಡಿರಿ, ಮತ್ತು ಅದ ನೋಡಾಕ ನಿಮ್ಗೆ ಬೇಸರ ಆಗ್ಬೋದು. ಹಂಗೆ ಕೇಸಿಂದ್ರ ಕ್ಯಾಮ್ರಾ ಹಿಡಿಯೋರು ಯಾರೂ ಇರಲಿಲ್ಲ, ನಮ್ಮ ಹುಡುಗಿ ಅದು ಯಾರೂ ಇರಲಿಲ್ಲ. ಹಂಗೆ ಕೇಸಿಂದ್ರ ನಾವು ಯೋಗ ಮಾಡೋದು ತೋರಿಸ್ಲಿಲ್ಲ ನೋಡ್ರಿ. ಮಂದಿ ಮಾಡಾಕತ್ತಾರ. ಅದು ಯೋಗ ಎಕ್ಸಸೈಸ್ ಮಾಡ್ದೇವಿ. ಎಕ್ಸಸೈಸ್ ಆದ ತಕ್ಷಣ ಬಂದು ಇಲ್ಲಿ ಒಂದು ಸ್ವಲ್ಪ ಕುಂದಿರ್ತೀವಿ ರೀ. ಕೂತು ಒಂದು ಸ್ವಲ್ಪ ಧ್ಯಾನ ಮಾಡ್ತೀವಿ ರೀ. ಧ್ಯಾನ ಮಾಡ್ಕೇಸಿಂದ್ರ ಮತ್ತು ನಾವು ನಮ್ಮ ಮನೆಗೆ ಹೋಗ್ತೀವಿ ನೋಡ್ರಿ. ನೋಡ್ರಿ, ಗಾರ್ಡನ್ ಹಿಂಗೈತಿ ಇಲ್ಲಿ, ಮಸ್ತ್ ಐತಿ. ಇದು ನಮ್ಮ ಕನಕದಾಸ್ ಬಡಾವಣೆ ಗಾರ್ಡನ್, ಮಸ್ತ್ ಐತ್ರಿ. ಈಗ ನಮ್ಮ ಅಕ್ಕ ಯೋಗಕ್ಕೆ ಕುಂದಿರ್ತಾಳೆ, ಧ್ಯಾನಕ್ಕೆ ಕುಂದಿರ್ತಾಳೆ ನೋಡ್ರಿ. ಆಯಿತು, ಯೋಗ ವಾಕಿಂಗ್ ಮಾಡ್ಕೊಂಡು ಎಕ್ಸಸೈಸ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಬಿಸಿನೀರು ಕುಡಿಯಾಕತ್ತೀನಿ ರೀ. ಬಿಸಿನೀರು ಹೆಂಗಂದ್ರೆ ಬಿಸಿನೀರೊಳಗೆ ಸ್ವಲ್ಪ ಉಗುರು ಬೆಚ್ಚಗಿನ ಬಿಸಿನೀರೊಳಗೆ ಸ್ವಲ್ಪ ನಿಂಬೆ ಹಣ್ಣು ಹಿಂಡ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ನೀರು ಕುಡ್ದೆ, ಹಂಗೆ ಬಾಂಡೆ ತಿಕ್ಕೊಂಬಂದಿದ್ದೆ. ಬಂದ ತಕ್ಷಣ ಮೊದಲ ಬಾಂಡೆ ತಿಕ್ಕಕ್ಕೆ ಹೋಗಿದ್ದೆ. ಬಾಂಡೆ ತಿಕ್ಕೊಂಡ್ಬಂದು ಈಗ ಬಂದು ನೀರು ಕುಡ್ದೆ. ಈಗ ಬಾಂಡೆ ಡಬಾಕ್ತೀನಿ ನೋಡ್ರಿ. ಯಾಕಂದ್ರೆ ಮುಂಜಾನೆ ಕೆಲಸ ಭಾಳ ಆಗ್ತಾವ. ಎಷ್ಟು ಕೆಲಸ ಎಷ್ಟು ಟೈಮ್ ಇದ್ದರೂ ಟೈಮ ಸಾಲೋದಿಲ್ಲ. ಹುಡುಗರು ಸ್ಕೂಲಿಗೆ ಹೋಗು, ಮನೆಯವರು ಡ್ಯೂಟಿಗೆ ಹೋಗು, ಮಾಮ ಡ್ಯೂಟಿಗೆ ಹೋಗು, ಬಾವ ಡ್ಯೂಟಿಗೆ ಹೋಗು, ಹೀಗೆಲ್ಲ ಭಾಳ ಅಂದ್ರೆ ಭಾಳ ಕೆಲಸ ಇರ್ತಾವೆ ರೀ. ಒಟ್ಟು ಟೈಮ್ ಸಾಲೋದಿಲ್ಲ. ಬಡ ಬಡ ಕೆಲಸ ಮಾಡ್ಕೋಬೇಕು. ಯಾಕಂದ್ರೆ ಅದ್ರಾಗ ನಾವು ಸ್ವಲ್ಪ ವಿಡಿಯೋ ಮಾಡ್ತೀವಲ್ಲ, ಇನ್ನೂ ಸ್ವಲ್ಪ ಲೇಟ್ ಆಗ್ತೈತಿ. ಹಾಗಾಗಿ ಒಟ್ಟು ಬ್ರೇಕ್ ಕೊಡ್ಲಾರೆ ಕೆಲಸ ಮಾಡ್ತೀವಿ ನೋಡ್ರಿ. ಭಾಳ ಅಂದ್ರೆ ಭಾಳ ಕೆಲಸ ಇರ್ತೈತಿ, ನಿಮಗೂ ಗೊತ್ತಿರ್ತೈತಿ. ಇಬ್ಬರು ನಾಲ್ಕು ಮಂದಿ ಇದ್ದರೆ ಎಷ್ಟು ಕೆಲಸ ಇರ್ತೈತಿ. ಇನ್ನು ಜಾಯಿಂಟ್ ಫ್ಯಾಮ್ಲಿ ಒಳಗೆ ನಮ್ಮದು ಮನ್ಯಾಗ ತೀರಾ ಕೆಲಸ ಇರ್ತೈತಿ. ಹಂಗಾಕೇಸಿಂದ್ರ ನಾವು ಜಲ್ದಿನೇ ಏಳ್ತೀವಿ. ಈಗಂತೂ ನಾವು ಇದು ಮೊದ್ಲಿನ ವಿಡಿಯೋ ಅಂತ ಹೇಳೀನಿ. ಈಗಂತೂ ನಾವು ಹೇಳ್ಬೇಕಂದ್ರೆ 4:40ಕ್ಕೆ ಏಳ್ತೀವಿ. ನೀವು ಯಾರೂ ಮೇ ಬಿ ಏಳಕ್ಕಿಲ್ಲ ಅನ್ಕೋತೀನಿ. 4:40ಕ್ಕೆ ಏಳ್ತೀವಿ. 4:40ಕ್ಕೆ ಅಲಾರಾಮ್ ಇಡ್ತೀನಿ. 4:40ಕ್ಕೆ ಅಲಾರಾಮ್ ಹೊಡಿತಂದ್ರೆ 4:40ಕ್ಕೆ ಏಳೋದಿಲ್ಲ, ಮತ್ತೊಂದು 10 ನಿಮಿಷ ಉಳ್ಳಾಡ್ತೀನಿ. ಉಳ್ಳಾಡ್ದೆ ಅಂದ್ರೆ 4:50 ಅದು ಆಗ್ತೈತಿ. ಎದ್ದು ಬರ್ತೀನಿ. ಎದ್ದು ಬಂದು ಕೇಸಿಂದ್ರ ನಮ್ಮ ಅಕ್ಕನ ರೂಮ್ ಹೋಗಿ ಬಾಗ್ಲ ಬಡಿತೀನಿ. ಆಕಿನೂ ಏಳ್ತಾಳೆ. ಇಬ್ಬರು ಸೇರಿ ನಮ್ಮ ದಿನನಿತ್ಯ ಕೆಲಸಗಳನ್ನ ಮುಗಿಸ್ಕೊಳಕ 5:30 ಅದಾತದ. ಯಾಕಂದ್ರೆ ಹಂಗೆ ಹೋಗೋಕ್ಕಾಗಲ್ಲಲ್ಲ ತಟ್ರದೆಲೆ ಬಿಟ್ಕೊಂಡು. ಹಾಗಾಗಿ ನೈಟಿ ಇದ್ದಿರ್ತದ, ನೈಟ ಚೇಂಜ್ ಮಾಡ್ತೀವಿ. ನೈಟಿ ತೆಗೆದ ಡ್ರೆಸ್ ಹಾಕೋತೀವಿ. ಡ್ರೆಸ್ ಹಾಕೊಂಡು, ಯಾಕಂದರೆ ಅಲ್ಲಿ ಎಕ್ಸಸೈಸ್ ಮಾಡೋಕೆ ಗಾಮಾಗಲ್ಲ, ಡ್ರೆಸ್ ಹಾಕೋತೀವಿ. ಡ್ರೆಸ್ ಹಾಕ್ಕೊಂಡು ಮುಖ ಅದು ತೊಕ್ಕೋತೀವಿ, ತಲೆ ಅದು ಹಿಕ್ಕೋತೀವಿ. ಮುಂಜಾನೆ ಮತ್ತು ಒಂದಿಷ್ಟು ನೀರು, ಉಗುರು ಬೆಚ್ಚಗೆ ನೀರು, ಬರೀ ಜಸ್ಟ್ ಉಗುರು ಬೆಚ್ಚಗೆ ನೀರು ಕುಡಿದು ಹೋಗ್ತೀವಿ. ಹೋದ್ವಿ ಅಂದ್ರೆ ಮತ್ತು ಬರಾಕ ನಮ್ಮದು 7, 7:30 ಆತೈತಿ. ಈಗ ಯೋಗ ಕ್ಲಾಸ್ ಇರ್ತೈತಲ್ಲ, ಹಾಗಾಗಿ ಆ ಯೋಗ ಕ್ಲಾಸ್ 5ರಿಂದ 7 ಗಂಟೆ ತನಕ ಇರ್ತೈತಿ. ನಾವು ಹಂಗೆ 5 ಗಂಟೆಗೆ ಎಕ್ಸಾಕ್ಟ್ಲಿ ಅಲ್ಲಿ ಇರೋಕ್ಕಾಗಲ್ಲ, ಹೋಗ್ಬೇಕಂತೀವಿ ಬಟ್ ಆಗಲ್ಲ, ಆಗಿಲ್ಲ ಇನ್ನೂವರೆಗೆ. ಎಕ್ಸಾಕ್ಟ್ಲಿ 5 ಗಂಟೆಗೆ ಒಂದು ದಿನನೂ ನಾವು ಅಲ್ಲಿ ಹೋಗಿ ಇಲ್ಲ. ಹಾಗಾಗಿ ನಾವು 5:30, 5:30ಗೆ ಇರೋಕೆ ಟ್ರೈ ಮಾಡ್ತೀವಿ. ಒಂದೊಂದು ದಿನ ಅನ್ಕೊಂಡಂಗೆ ಕರೆಕ್ಟ್ 5:30ಕ್ಕೆ ಇರ್ತೀವಿ, ಒಂದೊಂದು ದಿನ 5:36ಕ್ಕೆ ಅದು ಇರ್ತೀವಿ. ಅಂದರೂ ಜಲ್ದಿನ ಹೋಗ್ತೀವಿ, ಜಲ್ದಿ ಹೋಗಕ್ಕೆ ಟ್ರೈ ಮಾಡಾಕತ್ತೀವಿ. ಅಂದರೂ ಸ್ವಲ್ಪ ಲೇಟ್ ಆಗ್ತೈತಿ. ಆ ಕ್ಲಾಸಿಗೆ ಟೈಮ್ ನೋಡಿದ್ರೆ ಲೇಟ್ ಆಗ್ತೈತಿ. ಬಾಂಡೆ ಎಲ್ಲ ಡಬಾಕಿ ಸ್ವಲ್ಪ ಹಸಿ ಕೊಬ್ಬರಿ ಚಟ್ನಿ ಮಾಡಾಕಂತ ಹೇಳ್ಕಿಸಿಂದ್ರ ಹುಡುಗರು ಡಬ್ಬಿ ಮಾಡಬೇಕು, ಹಾಗಾಗಿ ಕೊಬ್ಬರಿ ಚಟ್ನಿ ಮಾಡಾಕಂತ ಹೇಳ್ಕಿಸಿಂದ್ರ ಕೊಬ್ಬರಿ ತೆಗ್ದೀನಿ ರೀ. ಕೊಬ್ಬರಿ ಆವಾಗಲೇ ತೆಗ್ದಿಟ್ಟು ಹೋಗಿದ್ದೆ ನಾನು ಮುಂಜಾನೆ ವಾಕಿಂಗ್ ಹೋಗಾಗ, ಯಾಕಂದ್ರೆ ಫ್ರಿಜ್ನಾಗ ಕೆಡಬಾರ್ದು ಅಂತೇಳಿ ಫ್ರಿಜ್ ಒಳಗೆ ಇಟ್ಟಿದ್ದೀವಿ. ಹಾಗಾಗಿ ಅದು ಕೋಲ್ಡ್ ಆಗಿರ್ತೈತಿ, ಜಲ್ದಿ ಇದು ಆಗಲ್ಲ ಅಂಥೇಳಿ ಮೊದಲೇ ತೆಗೆದಿಟ್ಟು ಹೋಗಿದ್ದೆ. ಅದೆಲ್ಲ ಇದಾಗೈತಿ. ನಮ್ಮ ಅಕ್ಕ ಬಂದು ಸ್ವಲ್ಪ ಏನೇನೋ ಹೇಳಾಕತ್ತಿದ್ರು, ಅದೆಲ್ಲ ಮಾತಾಡ್ಕೋತ ಕೂತಿದ್ವಿ. ನಮ್ಮ ಅಕ್ಕ ಇದು ಮಾಡು ಅದು ಮಾಡು ಹಿಂಗೆ ಏನೋ ಸ್ವಲ್ಪ ಅದು ಇದು ಹೇಳಾಕತ್ತಿದ್ಳು, ಏನೇನೋ ವಿಷಯ ಎಲ್ಲ ಸ್ವಲ್ಪ ಮುಟ್ಸಾಕತ್ತಿದ್ಳು. ಹಂಗಾಗಿ ಇಬ್ಬರು ಮಾತಾಡಕತ್ತಿದ್ವಿ. ಲೇಟ್ ಆಗ್ತದ ಜಲ್ದಿ ಮಾಡು, ಹುಡುಗರಿಗೆ ಹಿಂಗೆ ಮಾಡು ಅಂತ ಹೇಳಾಕತ್ತಿದ್ರು. ಅವನು ಸಣ್ಣವನಿಗೆ ಸ್ವಲ್ಪ ಕೈ ಬ್ಯಾನಾಗಿತ್ತು, ಉಗುರ ಸ್ವಲ್ಪ ಜೀವಾಳಕತ್ತದಂಗಾಗಿತ್ತು. ಅವ ಅದಕ್ಕೆ ಇಷ್ಟು ಉದ್ದ ಕೈ ಕಟ್ಕೊಂಡು ಬಿಟ್ಟಿದ್ದ. ನಾನು ಚಟ್ನಿ ಮಾಡಕ್ಕೆ ಕೊಬ್ಬರಿ ತೆಗಿಯಾಕತ್ತೀನಿ ನೋಡ್ರಿ. ನಮ್ಮ ಅಕ್ಕನೂ ಏನೇನು ಮಾಡ್ತಿ ಏನೇನಿಲ್ಲ ಕೇಳಿದ್ರು. ಹಿಂಗೆ ಹಿಂಗೆ ಮಾಡತ್ತೆ ಹೇಳಿದ್ರು. ಯಾಕಂದ್ರೆ ಇವತ್ತು ನಾಷ್ಟಾದ ಎಲ್ಲ ಕೆಲಸ ನಂದೈತಿ, ನಮ್ಮ ಅಕ್ಕಂದು ಏನೂ ಕೆಲಸ ಇಲ್ಲ ಇವತ್ತು. ನಮ್ಮ ಅಕ್ಕ ಹೊರಗಿನ ಕಸ ಒಳಗಿನ ಕಸ, ಬಟ್ಟೆ ತೊಳೆದ ನಮ್ಮ ಅಕ್ಕಂದು ಇವತ್ತು ನಾಷ್ಟ, ಹುಡುಗರ ಡಬ್ಬಿ, ಮತ್ತು ಬಟ್ಟೆ ತೊಳೆದು ನಾ ಬಟ್ಟೆ ತೊಳೆದು ಹಾಕಿದ್ದು, ಬಾಂಡೆ ತಿಕ್ಕೋದು ನಂದು ಇವತ್ತಿನ ಕೆಲಸ. ಹಾಗಾಗಿ ಆಕಿದ ಕೆಲಸ ಆಕಿ ಮಾಡ್ಕೋತಾಳೆ, ನನ್ನ ಕೆಲಸ ನಾ ಮಾಡ್ಕೋತೀನಿ. ಹಾಗಾಗಿ ನಮ್ಮ ನಡುವೆ ಇಬ್ಬರ ನಡುವೆ ಜಗಳ ಬರೋದಿಲ್ಲ ರೀ. ಆರಾಮಿಲ್ಲಾರ್ದಾಗ ಅಂದು ಮಾಡ್ಕೊಳ್ಳೋದು ಇದ್ದೇ ಇರ್ತೈತಿ. ಬಟ್ ಇಬ್ಬರು ಆರಾಮಿದ್ದಾಗ ಹಿಂಗೆ ಮಾಡ್ಕೋತೀವಿ ನಾವು ಕೆಲಸ. ನಮ್ಮ ಅಕ್ಕ ಬಂದು ಕಿಸಿಂದ ಹೇಳಾಕತ್ತಿದ್ರು ಇದು ಇದು ಮಾಡು ಅಂತೇಳಿ, ಹಾಗಾಗಿ ಅದು ಮಾಡಾಕತ್ತಿದ್ದೆ. ಯಾಕಂದ್ರೆ ಏನಾಯಿತು, ಹುಡುಗರು ದೋಸೆನೇ ಬೇಕಂತೇಳಿ ಮುಂಜಾನೆ ಎದ್ದು ಕಿಸಿಂದ ಕೇಳಾಕತ್ತವ್ರಿ. ಹಾಗಾಗಿ ರವದ ದೋಸೆ ಮಾಡಾಕತ್ತಿದ್ದೆವು. ಸ್ವಲ್ಪ ರವೆ ಇಟ್ಟಿದ್ದೆ, ರವದ ದೋಸೆ ಮಾಡಾಕತ್ತಿದ್ದೆ. ಅದು ಕೊಬ್ಬರಿ ಒಟ್ಟು ಬರಲಾಗಿತ್ತು ರೀ. ಅದಕ್ಕೆ ಕೊಬ್ಬರಿ ತೆಗ್ಯಾಕ ಒಂದು ಸೌಂಡ್ ಸರ್ಕಸ್ ಮಾಡಾಕತ್ತೀನಿ. ಅದು ಕಷ್ಟ ಆಗಕತ್ತೈತಿ, ಬರಾಕತ್ತಿಲ್ಲ. ಚಾಕು ತೊಗೊಂಡಿನಿ ಮತ್ತು ಹೊಳಿ ತೊಗೊಂಡಿನಿ, ಬರಾಕತ್ತಿಲ್ಲ. ಹಾಗಾಗಿ ಈಗ ತೆಗ್ಯಾಕ ಟ್ರೈ ಮಾಡಾಕತ್ತೀನಿ ನೋಡ್ರಿ. ಹಂಗೆ ಲೇಟ್ ಆಗ್ತೈತ್ರಿ ಸ್ವಲ್ಪ ಮಾತಾಡ್ಕೊತ ನಿಂತ್ರೆ. ನಮ್ಮ ಅಕ್ಕ ನನ್ಗೆ ಏನೇನೋ ಹೇಳಾಕತ್ತಿದ್ರು, ಹ್ಞೂ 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 ಅಂತ ಅನ್ಕೋತ ನಾನು ಅವಸರ ಅವಸರ ಮಾಡ್ದಾಕತ್ತಿದ್ದೆ ರೀ. ಎಲ್ಲ ಕೊಬ್ಬರಿ ಅದು ತೆಗೀದಾಯ್ತು, ಈಗೆಲ್ಲ ಕಸ ತೆಗ್ಯಾಕತ್ತೀನಿ ನೋಡ್ರಿ. ಅದು ಏನೈತಿ ಎಲ್ಲ ಒಂದು ಪ್ಲೇಟ್ ಒಳಗೆ ಹಾಕಿ ಇಡ್ಲಾಕತ್ತೀನಿ ರೀ.
ಎಲ್ಲ ಒಂದು ಪ್ಲೇಟ್ ಒಳಗೆ ಹಾಕಿ ತೆಗೆದಿಟ್ಟು ಮತ್ತು ಈಗ ಕೆಲಸ ಮಾಡ್ಬೇಕ್ರಿ. ಇದಕ್ಕಿಂತ ಮುಂಚೆ ನಂದು ಇನ್ನೂ ಜಳಕ ಆಗಿಲ್ಲ ರೀ. ಜಳಕ ಮಾಡ್ಕೊಂಡು ಬೇರೆ ಬರ್ಬೇಕು. ಜಳಕ ಮಾಡ್ಕೊಂಬಂದೆ ಅಂದ್ರೆ ಮತ್ತು ಸ್ವಲ್ಪ ಇನ್ನೂ ಸ್ವಲ್ಪ ಫ್ರೆಶ್ ಆಗ್ತೈತಿ. ಮುಂಜಾನೆ ಎಲ್ಲ ಫ್ರೆಶ್ ಆಗಿರ್ತೀವಿ, ಬಟ್ ಇನ್ನೂ ಸ್ವಲ್ಪ ಜಳಕ ಮಾಡೋದು ಬಾಕಿ ಐತಿ. ಜಳಕ ಮಾಡ್ಬೇಕು. ನಮ್ಮ ಮನ್ಯಾಗ ನಾವು ಮುಂಜಾನೆ ಜಲ್ದಿನೇ ಜಲ್ದಿನೇ ಜಳಕ ಮಾಡ್ತೀವಿ ಎಲ್ಲರೂ. ಯಾರು ಹಿಂಗೆ ಮಧ್ಯಾಹ್ನಕ್ಕೆ ಅದು ಹಿಂಗೆ ಮಾಡೋದಿಲ್ಲ. ಹಂಗಾಗಿ ಮತ್ತು ಕೊಬ್ಬರಿ ಕೊರ್ಯಾಕತ್ತೀನಿ ರೀ, ಚಟ್ನಿ ಅದು ಮಾಡ್ಬೇಕಂಥೇಳಿ. ಜಲ್ದಿ ಚಟ್ನಿ ಮಾಡ್ಬೇಕು, ಮತ್ತು ಮಾಡಿಟ್ಟು ಜಳಕಕ್ಕೆ ಅದು ಹೋಗ್ಬೇಕಂತ ಹೇಳ್ಕೇಸಿಂದ ಕೊಡಾಕತ್ತೀನಿ. ಈಗ ಚಟ್ನಿನೂ ಹಂಗೆ ಫುಲ್ಲ ತಯಾರಿ ನಡ್ಸೀನಿ ರೀ. ಚಟ್ನಿ ಮಾಡಿಟ್ಟ್ಯಾ, ಮಾಡಿ ದೋಸೆನೂ ಮಾಡಿದೆ. ಮಾಡಿ ಅಟ್ಟೆಲ್ಲ ಕೊರದಿಟ್ಟು ಹೋಗಿ ಜಳಕ ಮಾಡಿ ಬಂದು ಚಟ್ನಿ ಮಾಡಿದೆ. ಚಟ್ನಿ ಮಾಡಿ ದೋಸೆನೂ ಮಾಡಿದೆ ರೀ. ದೋಸೆನೂ ಮಾಡಿ ಅವರಿಬ್ರಿಗೆ ಡಬ್ಬಿ ಕಟ್ಟಾಕತ್ತೀನಿ ನೋಡ್ರಿ. ಯಾಕಂದ್ರೆ ಅವ್ರಿಗೆ ಸ್ಕೂಲಿಗೆ ಟೈಮ್ ಆಗ್ತೈತಿ. ಇವತ್ತೊಂದು ದಿನ ಲಾಸ್ಟ್ ಐತಿ ಅವ್ರ ಸ್ಕೂಲ. ಆಯ್ತು, ನಾಳೆಯಿಂದ ರಜೆ ಬೇರೆ ಐತಿ. ಅವರು ಎಕ್ಸಾಮ್ ಅದು ಎಲ್ಲ ಮುಗಿದು ಅವ್ರಿಗೆ ಏನು ಬೇಕು ಅದೇ ಮಾಡಿ ಕಟ್ಟಬೇಕಪ್ಪ ಬುತ್ತಿ. ಅದು ಸ್ವಲ್ಪ ಕಷ್ಟ ಆಗ್ತೈತಿ ನೋಡ್ರಿ. ಅವ್ರು ಏನು ಕೇಳ್ತಾರೆ ಅದೇ ಮಾಡಿ ಕಟ್ಬೇಕು ಬುತ್ತಿ. ಹಾಗಾಗಿ ಈಗಿನ ಮಕ್ಳು ಹಂಗೆ ಅಲ್ರಿ. ನಾವು ಸಣ್ಣವರಿದ್ದಾಗ ನಮ್ಮ ಅವ್ವಾರದು ಎಲ್ಲ ಹ್ಯಾಂಗೆ ಅಂದ್ರೆ ಮುಂಜಾನೆ ಎಲ್ಲ ಮಾಡಿಟ್ಟು ಕೆಲ್ಸಕ್ಕೆ ಹೋಗ್ತಿದ್ರು, ನಾವು ಹಾಕೊಂಡು ತಿಂತಿದ್ದೇವೆ ರೀ. ಹಾಕೊಂಡು ತಿಂತಿದ್ದೇವೆ. ಅದೆಲ್ಲ ಬಾಲ್ಯದ ನೆನಪು ಒಂಥರ ಚಂದ. ಈಗಿನ ಮಕ್ಳಿಗೆ ತುತ್ತು ಮಾಡಿ ಬಾಯಾಗ ತುರ್ಕುದೇ ತುರ್ಕುದು ತುರ್ಕುದೇ ತುರ್ಕುದು ಅಂದ್ರು ಅವ್ರು ಉಳ್ಳಾಕ ನಾಯಾಕತ್ತಾರೆ. ನಮಗೆಲ್ಲ ನಮ್ಮವ್ವಾರು ಇದ್ದಾಗ ಉಣಿಸ್ತಿದ್ರು ಸ್ವಲ್ಪ. ಇವರಷ್ಟು ಇದ್ದಾಗೆಲ್ಲ ನಮ್ಗೆ ಯಾರು ಉಣಿಸ್ತಿದ್ದಿಲ್ಲ. ನಮಗೆ ನಾವೇ ಉಣ್ತಿದ್ವಿ, ನಾವೇ ಹಾಕೊಂಡು ನಾವೇ ತಿಂತಿದ್ವಿ ರೀ. ಯಾಕಂದ್ರೆ ನಮ್ಮವ್ವಾರೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ರಲ್ಲ, ಹಂಗಾಗಿ ಕೇಸಿಂದ್ರ ನಮ್ಮವ್ವಾರಿಗೆ ಪಾಪ ತಿನ್ಸಟ್ಟೆಲ್ಲ ಟೈಮ್ ಎಲ್ಲಿ ಇರ್ತಿತ್ತು ರೀ ಪಾಪ ಅವ್ರದ್ದು. ಅವಾಗಿನ ಪರಿಸ್ಥಿತಿ ಹಾಗಿತ್ತು, ಈಗಿನ ಪರಿಸ್ಥಿತಿ ಹಿಂಗೈತಿ. ಅವಾಗ ನಮ್ಮಪ್ಪ ಇದ್ದಿದ್ದಿಲ್ಲ, ನಮ್ಮಪ್ಪ ತೀರ್ಕೊಂಡಿದ್ದ. ನಮ್ಮವ್ವ ಒಬ್ಬಾಕಿನೇ ಭಾಳ ಕಷ್ಟಪಟ್ಟು ನನಗೆ ಸಾಕ್ಯಾಳ, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಾಳ ನನಗೆ. ನಮ್ಮವ್ಗೆ ಅದಕ್ಕೆ ನಾ ಚಿರಋಣಿಯಾಗಿರ್ತೀನಿ. ನಮ್ಮಪ್ಪ ಸಣ್ಣವರಿದ್ದ, ನಾ ಸಣ್ಣಕ್ಕಿದ್ದಾಗೆ ತೀರ್ಕೊಂಡ ನಮ್ಮಪ್ಪ. ನಮ್ಮವ್ವ ಬೇಕಂದ್ರೆ ಬೇರೆ ಮದ್ವೆ ಆಗ್ಬೋದಿತ್ತು, ಆದ್ರೆ ನಮ್ಮವ್ವ ಹಂಗೆ ಮಾಡಲಿಲ್ಲ. ನನ್ನ ಮಗಳು ಅದಾಳ, ಒಂದೇ ಮಗಳೈತೆ ಅಂದ್ರೂ ನನ್ನ ಮಗಳಿಗೆ ನನ್ನ ಮಗಳು ನೋಡ್ಕೋತ ನಾ ಇರ್ತೀನಿ ಅಂತ ಹೇಳ್ಕೇಸಿಂದ ನಮ್ಮವ್ವ ನನ್ನ ಮೇಲೆ ಅದಾಳ. ಅದಕ್ಕೆ ನಾ ಚಿರಋಣಿಯಾಗಿರ್ತೀನಿ. ನನ್ನ ತಾಯಿ ಪ್ರೀತಿಗೆ, ತಾಯಿ ಪ್ರೀತಿ ಮುಂದೆ ಯಾವುದು ಏನೂ ಸಾಟಿ ಅಲ್ಲ ಅಂತ ಹೇಳ್ಬೋದು ರೀ. ನಮ್ಮವ್ವ ನನಗೆ ಒಳ್ಳೆ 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 ಎಜುಕೇಷನ್ ಕೊಟ್ಟಾಳ. ಆ ಟೈಮ್ದಾಗ ನಾನು ಕನ್ನಡ ಶಾಲೆಗೆ ಹೋಗಾಗ ಕೋಚಿಂಗ್ ಕ್ಲಾಸ್ ಇತ್ತು, ಅಲ್ಲಿ ಹೋಗ್ಬೇಕಂತೇಳಿ ನಂಗೆ ಆಸೆ ಆಗಿತ್ತು. ಹೋಗ್ತೀನವ್ವ ಹೋಗ್ತೀನಿ ಅಂದು ಅವ್ವ ಅಂದೆ. ಅವಾಗ ನಮ್ಮ ಅವ್ವಾಗ 40 ರೂಪಾಯಿ 50 ರೂಪಾಯಿ ಪಗಾರ ಇತ್ತು. ಅಂಥ ಟೈಮ್ದಾಗ ನಮ್ಮವ್ವ ನನಗೆ 2000 ರೂಪಾಯಿ ಕೋಚಿಂಗ್ ಕ್ಲಾಸಿಗೆ ಕೊಟ್ಟು, ವರ್ಷಕ್ಕೆ 2000 ರೂಪಾಯಿ ಕೋಚಿಂಗ್ ಕ್ಲಾಸಿಗೆ ಕೊಟ್ಟು, ಕೋಚಿಂಗ್ ಕ್ಲಾಸಿಗೆ 2 ವರ್ಷ ನಮ್ಮವ್ವ ನನಗೆ ಹಚ್ಚಿದ್ಳು. 6ನೇತಿ 7ನೇತಿ ನಾನು ಕೋಚಿಂಗ್ ಕ್ಲಾಸ್ ಕಲ್ತೀನಿ. ಕರೆ ಹೇಳ್ಬೇಕಂದ್ರೆ ನಾನು ಅಲ್ಲೇ ಭಾಳ ಶಾಣೆ ಆಗಿದ್ದು. ನಮ್ಮ ಗುರುಗಳಿಗೆ ಇನ್ನಾದರೂ ನೆನೆಸ್ಕೋತೀನ. ಅವರು ಮನ್ಗಂಡು ಶಿಸ್ತಾಗಿ ಹೊಡಿತಿದ್ರು ರೀ, ರಪ್ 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 ಡುಬ್ನಾಗ ಮನ್ಗಂಡು ಇಕ್ತಿದ್ರಿ. ಭಾಳ ಏಟು ತಿಂದೀನಿ ನಾನು ನಮ್ಮ ಸರ್ ಕೈಲಿ ಓದ್ಕೊಳ್ಳೋ ಸಂಬಂಧ. ಅವ್ರು ಹಂಗೆ ಕೊಟ್ಟಿದ್ದಕ್ಕೆ ಇವತ್ತು ನಾನು ಭಾಳ ಶಾಣೆ ಇದೀನಿ ವಿದ್ಯಾಭ್ಯಾಸದಾಗನು.
ವಿದ್ಯಾಭ್ಯಾಸ ಗೊತ್ತಿದ್ರೆ ಬೇರೆ ನಾಲೆಜ್ ಎಲ್ಲ ಬರ್ತೈತಲ್ರಿ. ವಿದ್ಯಾಭ್ಯಾಸ ಮೇನ್ ಇಂಪಾರ್ಟೆಂಟ್, ಬೇಕೇ ಬೇಕು. ಹಾಗಾಗಿ ನಮ್ಮವ್ಗೆ ನಾ thanks ಹೇಳ್ತೀನಿ. ಯಾಕಂದ್ರೆ ಆ ಟೈಮ್ದಾಗ ನಮ್ಮವ್ವ, ಈ ಟೈಮ್ದಾಗೆ 2000 ರೂಪಾಯಿ ಅಂದ್ರೆ ದೊಡ್ಡ ಅಮೌಂಟ. ಬಟ್ ಆ ಟೈಮ್ದಾಗ ನಮ್ಮವ್ವ ನನಗೆ 40-50 ರೂಪಾಯಿ ಪಗಾರ ಇದ್ದಾಗ ನಮ್ಮವ್ವ ನನಗೆ 2000 ರೂಪಾಯಿ ಕೊಟ್ಟು ಕಿಸಿಂದ ಸ್ಕೂಲಿಗೆ ಹಚ್ಚಾಳ. ಮತ್ತು ಯೂನಿಫಾರ್ಮ್, ಬೂಟ, ಟೈ, ಸಾಕ್ಸ್. ಈಗಿನ ಮಕ್ಳು ಹೆಂಗೆ ಸ್ಕೂಲಿಗೆ ಹೋಗ್ತಾವಲ್ಲ, ಹಂಗೆ ನಾನು ಆ ಟೈಮ್ದಾಗ ನಾನು ಸ್ಕೂಲಿಗೆ ಹೋಗ್ತೀನಲ್ಲ, ಆ ಟೈಮ್ದಾಗ ಹೋಗೀನಿ ರೀ. ನಮ್ಮವ್ವ ನನಗೆ ಭಾಳ ಕಷ್ಟಪಟ್ಟು ಭಾಳ ಚಲೋತ್ನಾಗೆ ಸಾಕ್ಯಾಳ. ನಮ್ಮವ್ಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರಿ, ಏನೇ ತಪ್ಪ ತಡಿ ಮಾಡಿದ್ರೆ ತಾಯಿ ಹಂಗೆ ಯಾರೂ ಹೊಟ್ಯಾಗ ಹಾಕೊಳಲ್ರಿ. ತಾಯಿ ದೊಡ್ಡಕ್ಕಿ, ತಾಯಿ ಹಂಗೆ ಇನ್ನು ಯಾರೂ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೇಸಿಂದ ಹೇಳ್ಬೋದು ರೀ. ಯಾಕಂದ್ರೆ ನಾವು ಯಾರಿಗಾರ ಏನಾರೇ ಅಂದಿವಂದ್ರೆ ಯಾರೂ ಸಹಿಸ್ಕೊಳಲ್ರಿ. ತಾಯಿ ಅಂದ್ರೆ ತಾಯಿ ಸಹಿಸ್ಕೊತಾಳ್ರಿ. ಹೋಲ್ ಬಿಡು, ನನ್ನ ಮಕ್ಳು ಸಣ್ಣ ಅದಾವ, ಅದ್ರ ಬುದ್ಧಿನೇ ಹಂಗೆ ಐತಿ ಅಂತ ಹೇಳ್ಕಿಸಿಂದ ತಾಯ್ದೇವ್ರು ತಿಳ್ಕೊತಾರೆ. ಬಟ್ ಮತ್ತೊಬ್ರು ಯಾಕೆ ತಿಳ್ಕೊಳಕ್ಕೆ ಹೋಗ್ತಾರೆ? ಬೈತಾರ, ಇನ್ನೊಮ್ಮೆ ಮಾತಾಡೋದಿಲ್ಲ, ಹಿಂಗಿರ್ತೈತ್ರಿ. ಏನಾರೇ ಮಕ್ಳು ತಪ್ಪು ಮಾಡಿದ್ರು ತಾಯಿ ಅದಕ್ಕೆ ಕ್ಷಮಿಸ್ತಾಳ್ರಿ. ಬಟ್ ಮತ್ತಾರೋ ಮತ್ತೊಬ್ಬರು ಕ್ಷಮಿಸೋದಿಲ್ಲ ನೋಡ್ರಿ. ಇವತ್ತು ನಾನು ನಾಷ್ಟಾಕ ಏನು ಮಾಡಾಕತ್ತೀನಿ ಅಂದ್ರೆ ಉಪ್ಪಿಟ್ಟ ಮತ್ತು ಪುಳಿಯೋಗರೆ ಮಾಡಾಕತ್ತೀನಿ ನೋಡ್ರಿ. ಹಂಗೆ ಏನೇನೋ ಮಾತಾಡ್ಕೊತ ಟಾಪಿಕ್ ಅದ ಮುಗಿಲೇ ಇಲ್ಲ. ನನ್ನ ಮಗ ಬಂದು ಅಮ್ಮ ಆಯ್ತಾ ಅಂಥೇಳಿ ಕೇಳ್ದ. ಅವ್ನ ಡಬ್ಬಿ ಎಲ್ಲ ಕೊಟ್ಟು ಕಳ್ಸೀನಿ. ಈಗ ಅವ್ನ್ದು ನಾಷ್ಟಾದು ಎಲ್ಲ ಅವ್ರದ್ದು ಮುಗ್ದೈತ್ರಿ. ಅವರು ಎಲ್ಲ ದೋಸೆದೇ ಅದೇ ದೋಸೆನೇ ತಿಂದ್ರು. ಅಂದ್ರೆ ಅವ ಬಂದು ಕಿಸಿಂದ್ರ ನನಗೆ ನೋಡಿ ಮಾತಾಡಿಸಿ ಹೋಗ್ತಾನೆ. ಹಂಗಾಗಿ ಕಿಸಿಂದ ಅವನ ಜೊತೆ ಮಾತು ಹೇಳಾಕತ್ತಿದ್ದೆ. ಅಲ್ಲಿ ನೋಡ್ರಿ, ಅವರು ಫುಲ್ ಹಠ, ತಲೆಗೆ ಎಣ್ಣೆ ಹಚ್ಕೊ ಅಂದ್ರೆ ಹಂಗೆ ಮಾಡ್ತಾರೆ ನೋಡ್ರಿ. ಅವ ಹಿಂದೆ ಅಲ್ಲಿ ನೋಡ್ರಿ, ತಲೆಗೆ ಎಣ್ಣೆ ಹಚ್ಕೊಳಕ್ಕೆ ಹಂಗೆ ನಡ್ಸ್ಯಾನ. ಅಲ್ಲಿ ಆಚೆ ಕಡೆ ನಾನು ಉಪ್ಪಿಟ್ಟ ಒಗ್ಗರಣೆ ಹಾಕಿದೆ ರೀ. ಉಪ್ಪಿಟ್ಟ ರೆಡಿ ಆಗಕತ್ತೈತಿ, ರೆಡಿ ಆಯ್ತು. ಈಚೆ ಕಡೆ ಹಂಗೆ ಪುಳಿಯೋಗರೆಗೆ ಒಗ್ಗರಣೆ ಹಾಕಿದ್ದೆ ರೀ ನಾನು. ಇಲ್ಲಿ ಪುಳಿಯೋಗರೆನೂ ರೆಡಿ ಆಗಕತ್ತೈತ್ರಿ. ಯಾಕಂದ್ರೆ ಮುಂಜಾನೆ ಎಷ್ಟು ಟೈಮ್ ಇದ್ರೂ ಸಾಲುವುದೇ ಇಲ್ರಿ. ಒಂಥರ ಹೆಣ್ಮಕ್ಳು ಮಷಿನ್ ಇದ್ದಂಗೆ ಗರ್ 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 ತಿರುಗಿ ಮಾಡ್ತೀವಿ. ನಾನು ಒಬ್ಬಳೇ ಅಂಥೇಳಿ ಅಲ್ಲ, ಎಲ್ಲ ಮಹಿಳೆಯರು ಹಂಗೆ, ಎಲ್ಲ ಗೃಹಿಣಿಯರು ಹಂಗೆ, ನಮ್ಮಂಗೆ ಎಲ್ಲ ಓಡ್ಯಾಡಿ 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 ಮಾಡ್ತಿರ್ತಾರೆ. ಯಾಕಂದ್ರೆ ಮುಂಜಾನೆ ಎಲ್ಲ ಮಕ್ಕಳು ಸ್ಕೂಲಿಗೆ ಹೋಗಿ, ಗಂಡ ದೇವ್ರು ಸ್ಕೂಲಿಗೆ ಹೋಗುತ್ತನ ಒಟ್ಟು ಏನೂ ಒಟ್ಟು ಪುರ್ಸೊತ್ತಿಗೆ ಇರೋದಿಲ್ಲ ರೀ ಅವರಿಗೆ. ಫುಲ್ ಮಷಿನ್ ಥರ ಚಕ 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 ತಿರ್ಗಾಡ್ತಿರ್ತಾರೆ, ಓಡಾಡ್ತಿರ್ತಾರೆ. ಹಂಗೆ ಹೆಣ್ಮಕ್ಳ ರುಟೀನ ಆ ಥರ ಇರ್ತೈತಿ. ನಾನು ಒಬ್ಬಳೇ ಅಂತಲ್ಲ ನೋಡಿರಿ. ಪುಳಿಯೋಗರೆ ಈ ಥರ ಮಾಡೀನಿ, ಹೆಂಗಾಗೈತಿ ಹೇಳ್ರಿ. ಪುಳಿಯೋಗರೆ ನಿಮ್ಗೆ ಚಂದ ಅನ್ಸಕತೈತಿ ಇಲ್ಲ ಹೇಳ್ರಿ. ಉಪ್ಪಿಟ್ಟು ರೆಡಿ ಆಗೈತಿ. ಯಾಕಂದರೆ ಇವತ್ತು ನಾನು ನಾಷ್ಟ ಮಾಡೋದಿಲ್ಲ, ಹಂಗೆ ಕೇಸಿಂದ್ರ ನಮ್ಮ ಮನೆಯವ್ರನ್ನೂ ನಾಷ್ಟ ಮಾಡಿ ಹೋಗ್ಯಾರ. ಈಗ ನಮ್ಮ ಅತ್ತಿಗೆ ನಮ್ಮ ಅಕ್ಕಾಗ ಅವರಿಬ್ಬರಿಗೆ ಸಂಬಂಧ ಇದೆಲ್ಲ ಮಾಡಿದ್ದು. ಈಗ ಅವರು ತಿಂತಾರೆ, ಅವ್ರಿಗೆ 2 ಪ್ಲೇಟ ಹಾಕ್ತೀನಿ ನೋಡ್ರಿ. ಹಾಕಿ ಹಂಗೆ 2 ಥರ ಹಾಕಿ ಮತ್ತು ಹಂಗೆ ಒಂದು ತಮ್ಮೇಲೆ ಹಾಕ್ಬೇಕಂತೇಳಿ ಕಿಸಿಂದ ಒಂದು ಸ್ವಲ್ಪ ಈ ಸದ ಪೋಸ್ ಕೊಡ್ತೀನಿ ನೋಡ್ರಿ. ನೋಡ್ರಿ ಪೋಸ್ ಕೊಡಾಕತ್ತೀನಿ, ಹಂಗೆ ಸ್ಮೈಲಿ ಫೇಶಿಲೇ ಒಂದು ಪೋಸ್ ಕೊಟ್ಟಿನಿ ನೋಡ್ರಿ. ರೆಡಿ ಆಯಿತು. ಈಗ ಅವರಿಗೆ ಒಯ್ದು ಕೊಡ್ತೀನಿ ರೀ. ಇಲ್ಲಿ ತನಕ ನೀವು ನನ್ನ ಬ್ಲಾಗ್ ನೋಡಿದ್ಕೆ thank you so much ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. Bye bye, take care.